ದೇವರ ನಾಮಕ್ಕೆ ಸ್ತೋತ್ರ. ದೇವರೊಂದು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರು ಇವತ್ತು ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರು ಇವತ್ತು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಎಲ್ಲಾದ್ರಲ್ಲಿಂತ ಇವತ್ತು ನಿಮಗೆ ಜಯ ಕೊಡಕತ್ತಾನ. ಅಲ್ಲೆಲೂಯಾ. ಗೆಲುವು ಕೊಡಕತ್ತಾನ ನಿಮಗೆ ದೇವರು, ಶಕ್ತಿ ಕೊಡಕತ್ತಾನಂತ ದೇವರಿಗೆ ಸ್ತೋತ್ರ. ನಿಮ್ಗ ನಿಮ್ಮಲ್ಲಿ ಆ ಶಕ್ತಿ ಇಲ್ಲ, ದೇವರು ನಿನಗೆ ಒಂದು ಶಕ್ತಿ ಕೊಡಕತ್ತಾನ. ಯಾಕಂದ್ರೆ ನೀ ನಡಿಯಾಕ ಒಂದು ಶಕ್ತಿ ಬೇಕು. ದೇವರ ವಾಕ್ಯ ನಿನ್ನ ಕಾಲಿಗೆ ದೀಪವಾಗಿ ನೀ ನಡೀತಿದ್ದಿ.
Amen hallelujah.
ನಿನ್ನ ತೋಳಿಗೆ ಶಕ್ತಿ ಇಲ್ಲ, ನಿನ್ನ ಜ್ಞಾನ ಕಳ್ಕೊಂಡ್ಬಿಟ್ಟಿದ್ದಿ, ನಿನ್ನ ಬುದ್ಧಿ ಇಲ್ಲ, ತಿಳುವಳಿಕೆ ಇಲ್ಲ, ಎಲ್ಲ ಕಡಿಮೆ ಆಗ್ಯದ, ನೀ ಲೋಕದಾಗ ಹೋಗಿದಿ. ದೇವರು ತನ್ನ ಆತ್ಮ ಕೊಟ್ಟು ನಿನಗೆ ಜ್ಞಾನ ಬುದ್ಧಿ ಕೊಟ್ಟು ದೇವರ ವಾಕ್ಯ ನಿನ್ನ ಕಾಲಿಗೆ ದೀಪವಾಗಿ ನಿನಗೊಂದು ದಾರಿ ದೇವರು ತೋರ್ಸಕತ್ತಾನ.
Amen hallelujah.
Hallelujah. ದೇವರ ಆತ್ಮ ಹೇಳಕತ್ತಾನ, ಇವತ್ತು ನಾನು ನಿನಗೆ ಗೆಲುವು ಕೊಡ್ತೇನೆ, ದೇವರು ನಿನಗೆ ಶಕ್ತಿ ಕೊಡ್ತೇನೆ, ದೇವರ ಶಕ್ತಿ ನಿನಗೆ ಕೊಡ್ತಾನ, ದೇವರ ಆತ್ಮ ನಿನಗೆ ಕೊಡ್ತಾನಂತ, ದೇವರ ರಕ್ತದಲ್ಲಿಂತ ನೀನು ಬಿಡುಗಡೆ ಆಗ್ತಿದೆ ಅಂತ. ಆಮೇಲೆ ಹಾಲೆಲೂಯಾ.
Hallelujah.
ನೀನಲ್ಲಿ ನಿನ್ನ ಕುಟುಂಬನೇ ಬದಲಾವಣೆ ಆಗ್ತದಂತ. ನಿನ್ನ ಕುಟುಂಬ ಸ್ತೋತ್ರ ಸ್ತೋತ್ರ ಹೇಳ್ತಾ ಸೇವೆ ಮಾಡ್ತದ.
Hallelujah.
ಆಮೇಲೆ ಹಾಲೆಲೂಯಾ. ನಿನ್ನ ಕುಟುಂಬ ಇವತ್ತು ಸೇವೆ ಮಾಡಕತ್ತ, ಅದು ನಿನಗೆ ಆ ದೇವರು ನಿನಗೆ ಒಂದ್ ದೊಡ್ಡ ಶಾಂತಿ ಸಮಾಧಾನ ಕೊಡಕತ್ತಾನ. ಹಾಲೆಲೂಯಾ.
Amen hallelujah.
ನಿನ್ನ ಕುಟುಂಬ ಸೇವೆ ಮಾಡೋದು ದರ್ಶನ ನನಗೆ ತೋರ್ಸಕತ್ತಾನ. ನೀನು ಪ್ರಾರ್ಥನದಾಗ ಬೆಳೆದು ನಿನಗೆ ತೋರ್ಸಕತ್ತಾನ. ದೇವರು ನಿನಗೆ ನಡ್ಸೋದು ನನಗೆ ದೇವರು ತೋರ್ಸಕತ್ತಾನ.
Amen hallelujah.
ನಿನ್ನ ತಂದೆ ಉದ್ಧಾರ ಆಗೋದು ತೋರ್ಸಕತ್ತಾನ. ನಿನ್ನ ಅಕ್ಕ ತಂಗಿ ಬಂಧು ಬಳಗ ನಿನ್ನ ಕುಟುಂಬ ತಮ್ಮ ಎಲ್ಲ ಉದ್ಧಾರ ಆಗಿ ನೀನು ಸೇವೆಗೆ ತಯಾರಾಗ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರವಾಗ್ಲಿ. ಹಾಲೆಲೂಯಾ. ಒಳ್ಳೇದು ಮಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ಈ ಒಂದು ವಾಕ್ಯ ಓದೋಣ.
ನನ್ನನ್ನು ಫಿಲಿಪ್ಪಿಯವರಿಗೆ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನ.
ಹ್ಮ್ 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 ಹದಿಮೂರನೇ ವಚನ.
ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ.
ನನ್ನನ್ನು ಹ್ಮ್ ಹ್ಮ್ ಆಮೇನ್ ಹಾಲೆಲೂಯಾ.
ಆಮೆನ್ ಹಲ್ಲೆಲೂಯಾ.
ಬಲಪಡಿಸುವ ತನ್ನಲ್ಲಿ ಇದ್ದುಕೊಂಡು ಎಲ್ಲದಕ್ಕೂ.
ವಾತನಲ್ಲಿದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ.
ಹಾಲೆಲೂಯಾ.
Amen hallelujah.
ದೇವರಿಗೆ ಸ್ತೋತ್ರ. ನಿನಗ ಬಲ ಪಡಿಸಕತ್ತನಲ್ಲ ದೇವರು, ಆತನ ಒಳಗಡೆ ನೀನ್ ನಿಂತಿದ್ದಿ.
Amen hallelujah.
ಆತನು ನಿನಗ ನಡ್ಸಕತ್ತಾನ, ಆತನು ನಿನಗ ಶಕ್ತಿ ಕೊಡಕತ್ತಾನ.
Amen.
ಆ ಶಕ್ತಿ ಪವಿತ್ರಾತ್ಮದಾದ ನಿನಗ ಆತನು ಜ್ಞಾನ ಕೊಡಕತ್ತಾನ, ಆತನು ನಿನಗೆ ಬುದ್ಧಿ ಕೊಡಕತ್ತಾನ, ಆತ ನಿನಗೆ ಗೆಲುವು ಕೊಡಕತ್ತಾನ.
Amen. Amen. Amen.
ನೀನ್ ಯಾರ ಒಳಗಡೆ ಇದ್ದಿದಿ?
Hallelujah.
ದೇವರ ಒಳಗಡೆ ಇದ್ದಿದಿ. ದೇವರು ನಿನ್ನ ಒಳಗಡೆ ಆನ, ದೇವರ ಬಲ ನಿಂಬಲ್ಲಿ ಆದ, ದೇವರ ಬಲ. ಓ ದೇವರಿಗೆ ಸ್ತೋತ್ರ. ಏಳು ಪ್ರಕಾಶಿಸುತ್ತ ಬಲ, ಏಳು ಪ್ರಕಾಶಿಸಿದ ಬೆಳಕು ನಿನ್ನ ಮೇಲೆ ಇಳಿಯಕತ್ತದ, ನಿನ್ನ ಕುಟುಂಬದ ಮೇಲೆ ಇಳಿಯಕತ್ತದ, ನಿನ್ನ ಜೀವನದಾಗ ಇಳಿಯಕತ್ತದ.
Amen.
ಧೈರ್ಯದ ಬಲ ಇಳಿಯಕತ್ತದ, ಶಾಂತಿಯ ಬಲ ಇಳಿಯಕತ್ತದ, ಅದ್ಭುತದ ಬಲ ಇಳಿಯಕತ್ತದ. ವೈರಿ ಚದುರೋದ್ರು, ವೈರಿ ಬಿದ್ದೋದ್ರು, ವೈರಿ ಕಾಣವಾದ್ರು, ನಿನ್ನ ಹುಡುಕಿದ್ರು ವೈರಿ ಸಿಗೋದಿಲ್ಲ. ಒಂದು ದಾರಿಲಿಂತ ಬಂದದ ವೈರಿ ಏಳು ದಾರಿಲಿಂತ ಚದುರಿ ಹೋಗ್ಯಾನ. ಅಷ್ಟು ಬಲ ದೇವರು ನೀನು ಕೊಟ್ಟನ.
Amen
ನೀನು ದೇವರ ಒಳಗಡೆ ಆಗಿದೆ. ನಿಮ್ಮಲ್ಲಿ ದೊಡ್ಡ ಬಲ ಅದ. ಎಲ್ಲಿಂತ ಬಂತು? ದೇವರ್ಲಿಂತ ಬಂತು.
amen
ಪರಮಾತ್ಮನಿಂದ ಬಲ ಬಂದದ ನಿನಗ. ಗೋಲಿಯಾತನಿಗೆ ಹೊಡೆದಾತನ ಯಾರು? ದಾವೀದ. ಬಲ ಎಲ್ಲಿಂದ ಬಂತು? ದೇವರ ಕೊಟ್ಟ. ಹಾಲೆಲೂಯಾ, ದೇವರ ಕೊಟ್ಟ. ಅಷ್ಟು ದೊಡ್ಡ ಬಲ ಬರಕತ್ತದ. ಏಳು ಪ್ರಕಾಶಿಸೋ ಬೆಳಕು ನಿನ್ನ ಕುಟುಂಬದ ಮೇಲೆ, ನಿಮ್ಮ ಮೇಲೆ ಇಳಕತ್ತದ ಮಗಳೇ. ನೀನು ಭಯ ಪಡಬೇಡ, ದೇವರು ನನಗೆ ತೋರ್ಸಕತ್ತನ. ನಿನ್ನ ಕುಟುಂಬ ಉದ್ಧಾರ ಆಗ್ತದ, ನೀನು ದೇವರ ಸೇವೆ ಮಾಡ್ತಿದಿ. ಯಾಕಂದ್ರೆ ನಿನ್ ಬಳಿ ಬಲ ಅದ. ಅದು ಯಾರ್ದು ಬಲ? ದೇವರ ಬಲ, ಯೇಸು ಸ್ವಾಮಿಯ ಬಲ ನಿನ್ ಬಳಿ ಅದ. ನೀನ್ ಎಲ್ಲದಕ್ಕೂ ತಯಾರಾಗಿದ್ದೀ ಈಗ. ನೀನು ಓದಿ ಮುಗಿಸಿದೀಗ. ಹಾಲೆಲೂಯ. ಸೇವೆಗೆ ದೇವರು ಕರೆಯಕತ್ತಾನ. ವಾಕ್ಯದ ಮುಖಾಂತರ ಸೇವೆ ಮಾಡ್ತಿದಿ. ನೀನು ಪ್ರಾರ್ಥನಾ ಮಾಡೋ ಮಗಳಾಗ್ತಿದಿ. ನಿನ್ನ ತಮ್ಮ ಸೇವೆ ಮಾಡ್ತಾನ, ನಿನ್ನ ತಂದೆ ಸೇವೆ ಮಾಡ್ತಾನ, ನಿನಗೆಲ್ಲಾ ರೀತಿಲಿಂತ ಗೆಲುವು ಕೊಡಕತ್ತಾನ. ಬಲ ದೇವರು ಕೊಟ್ಟಾನ. ನೀನು ಧೈರ್ಯದಿಂದ ಇರು, ಸೇವೆಗೆ ತಯಾರಾಗು. ಅನುಮಾನ ಮಾಡೇ ಬೇಡ, ಅನುಮಾನ ಪಡೇ ಬೇಡ. ಕರ್ತನು ನಿನಗೆ ಆಲ್ರೆಡಿ ಮೊದಲು ಹೇಳ್ಯಾನ. ಕರ್ತನು ನಿನಗೆ ಒಂದು ದರ್ಶನ ತೋರ್ಸನ. ಕರ್ತನು ನಿನಗೆ ಕನಸಿನಾಗ ತೋರ್ಸಿದ್ ಇವತ್ತ ನೆರವೇರ್ಸ್ತಾನಂತ. ಅಯ್ಯೋ, ನನಗ್ ಸೇವೆ ಕರ್ದನ ಅವತ್ತ ದೇವರು ತೋರ್ಸನ. ಎಸ್, ನಿನಗೆ ತೋರ್ಸಿದ್ದು ನಿಜನೇ ಆದ. ಇವತ್ತು ವಾಕ್ಯದ ಮುಖಾಂತರ ಹೇಳಕತ್ತಾನ, ಇವತ್ತ ನನ್ನ ಮುಖಾಂತರ ಹೇಳಕತ್ತಾನ. ನೀನು ತಯಾರಾಗು. ನೀನ್ ಯಾಕೆ ಕುಗ್ಗಿ ಕುಂತಿದಿ? ಶೋಧನೆ ಅನೇಕ ಬಂದ್ರೆ, ಪ್ರಾಬ್ಲಮ್ ಅನೇಕ ಬಂದ್ರೆ, ಬಲ ಅದ ನಿಮ್ಮಲ್ಲಿ. ಯಾರ್ದು ಬಲ ಅದ? ದೇವರದ ಬಲ ಅದ. ಅನೇಕ ರೀತಿಲಿಂತ ತೊಂದರೆ ಬಂದ್ರೆ ದೇವರು ಕೊಟ್ಟಾನ, ಬಲ ಕೊಟ್ಟಾನಲ್ಲ, ಪ್ರಾರ್ಥನೆ ಮಾಡು. ವೈರಿಗಳು ಓಡಿ ಹೋಗ್ತಾರ, ವೈರಿಗಳು ಚೆದರಿ ಹೋಗ್ತಾರ, ವೈರಿಗಳು ನಾಶವಾಗ್ತಾರ. ಒಂದು ದಾರಿಲಿಂತ ಬಂದು ವೈರಿ ಏಳು ದಾರಿಲಿಂತ ಹೋಗ್ಲಕತ್ತಾನ. ಒಂತ ರೋಗ ಬಿಡುಗಡೆ ಆಗ್ತದ, ಶತ್ರು ಬಂದ ಬಿಡುಗಡೆ ಆಗ್ತದ, ಸಮಸ್ಯೆ ಬಂದ ಬಿಡುಗಡೆ ಆಗ್ತದ. ನಿನಗೇನ್ ದರ್ಶನ ದೇವರು ಕೊಟ್ಟಾನೋ ಅದು ಇವತ್ತ ನೆರವೇರ್ಸಕತ್ತಾನ. ಹಾಲೆಲೂಯಾ. ಎಂತ ಬಲ ನಿನಗ ಕೊಟ್ಟಾನೋ, ಬಲ ಪಡಿಸುವಾತನು ನಿನ್ನ ಜೊತೆಗಾನ, ಬಲ ಪಡಿಸುವಾತನು ನಿನ್ಗೆ ನಡ್ಸಕತ್ತಾನ, ಬಲ ಪಡಿಸುವಾತನು ನಿನಗೆ ಶಕ್ತಿ ಕೊಡಕತ್ತಾನ, ಬಲ ಪಡಿಸುವಾತನು ನಿನಗೆ ಸ್ವಯಂ ಬಲ ಕೊಡಕತ್ತಾನ, ಬಲ ಪಡಿಸುವಾತನು ಸೇವೆ ಕೊಡಕತ್ತಾನ, ಬಲ ಪಡಿಸುವಾತನು ತನ್ನ ಆತ್ಮಲಿಂತ ನಡ್ಸಕತ್ತಾನ, ಬಲ ಪಡಿಸುವಾತನು ನಿನಗೆ ವಾಗ್ದಾನ ಕೊಟ್ಟನ, ಬಲ ಪಡಿಸುವಾತನು ನಿನಗೆ ಪ್ರಾರ್ಥನೆಗೆ ಎಬ್ಬಿಸಕತ್ತಾನ, ಬಲ ಪಡಿಸುವಾತನು ನಿನಗೆ ಉಪವಾಸದ ಕೂಡ್ಸಕತ್ತಾನ, ಬಲ ಪಡಿಸುವಾತನು ನಿನಗೆ ಸ್ವಯಂ ಕೈ ಹಿಡಿದು ನಡ್ಸಕತ್ತಾನ. ಮಗಳೇ, ನಿನ್ನ ಕುಟುಂಬಕ್ಕ ಬಲ ಪಡ್ಸಕತ್ತಾನ. ನಿನಗ ಒಬ್ಬಕ್ಕಿಗೆಲ್ಲ, ನಿನ್ನ ತಮ್ಮನಿಗೆಲ್ಲ, ನಿನಗ್ ಸ್ವಯಂ ಕುಟುಂಬ ಎಷ್ಟು ನಿನ್ನ ಫ್ಯಾಮಿಲಿಗೆ ದೇವರು ಎಲ್ಲಾರಿಗೆ ದೊಡ್ಡ ಬಲ ಕೊಟ್ಟು ಸ್ವಯಂ ಕೈ ಹಿಡಿದು ಇವತ್ತ ನಡ್ಸಕತ್ತಾನ, ದೊಡ್ಡ ಬಲ ಕೊಡಕತ್ತಾನ ನಿಮ್ಗೆ. ಅಲ್ಲೆಲೂಯ್ಯ. ನಿನಗ ಕೂಗೋ, ನೀನು ಕೂಗು, ನಿನ್ನ ಕೂಗು ದೇವರು ಕೇಳ್ಯಾನ, ನಿನ್ನ ಪ್ರಾರ್ಥನಾ ದೇವರು ಕೇಳ್ಯಾನ, ನಿನಗ ದರ್ಶನ ಕೊಟ್ಟದ್ದು ದೇವರು ಇವತ್ತ ನೆರವೇರ್ಸಕತ್ತ ನೀ ವಾಕ್ಯದ ಮುಖಾಂತರ. ನನಗ ಅವ್ರದ್ದು ಅಂಜಿಕಾದ, ನನ್ನ ಸೇರಿ ಸಂಬಂಧ ಏನಂತಾರೇನೋ, ನನ್ನ ಕುಟುಂಬದವ್ರು ಏನಂತಾರೇನೋ, ನನ್ನ ಅಕ್ಕಪಕ್ಕದವ್ರು ಏನಂತಾರೇನೋ, ನನಗೆ ಬೀಗರು ಎಂಟರು ಏನಂತಾರೇನೋ. ಭಯ ಪಡಬೇಡ ಮಗಳೇ, ದೇವರಿಗಿಂತ ದೊಡ್ಡವ್ರು ಯಾರು?
ಬಲಪಡಿಸುವ ಆತನು ನಿನ್ನ ಜೊತೆಗಾನ. ನೀನ್ ಎಲ್ಲದಕ್ಕೆ ತಯಾರಿರ್ಬೇಕು.
Amen. Hallelujah. Amen.
ಬಲಪಡಿಸುವ ಆತನು ನಿನ್ನ ಸಂಗಡಾನ. ಬಲಪಡಿಸುವ ಆತನು ನಿನ್ನ ಸ್ವಯಂ ಕೈ ಹಿಡಿದು ನಡ್ಸಕತ್ತಾನ. ನೀನ್ ಅವ್ರೇನಂತಾರೋ, ನೀನ್ ಇವ್ರೇನಂತಾರೋ ಭಯ ಪಡಬೇಡ. ಬಲಪಡಿಸುವ ಆತನು ನಿನ್ನ ಸಂಗಡಾನ. ನಿನ್ನ ದರ್ಶನ ಏನು ಮೊದಲು ಮೂರು ವರ್ಷದಿಂದ ತೋರ್ಸಿದನೋ, ಎರಡು ವರ್ಷದಿಂದ ತೋರ್ಸಿದನೋ, ಒಂದು ವರ್ಷದಿಂದ ತೋರ್ಸಿದನೋ, ಅದು ಇವತ್ತ ನೆರವೇರಕತ್ತದ.
Amen.
ಇದು ಇವತ್ತ ನೆರವೇರಕತ್ತದ. ಆಮೇಲೆ ಅಲ್ಲೆಲೂಯಾ. ನಿನಗೆ ಬಲ ಪಡಿಸುವ ಆತನೇ ನಿನ್ನ ಸಂಗಡಾನ.
Amen.
ನೀನ್ ಅವ್ರು ಏನಂತಾರೋ ಭಯ ಪಡಬೇಡ, ಅಂಜಬೇಡ, ಧೈರ್ಯವಾಗಿರು.
Amen.
ನಿನ್ನ ಶಾಂತಿದಾಯಕ ದೇವರು ನಿನ್ನ ಸಂಗಡಾನ.
Amen. Hallelujah.
Hallelujah. ಕರ್ತನು ನಿನ್ನ ಸಂಗಡಾನ ಮಗಳೇ, ಪರಮಾತ್ಮನು ನಿನ್ನ ಸಂಗಡಾನ ಮಗಳೇ, ದೇವರು ನಿನ್ನ ಸಂಗಡಾನ ಮಗಳೇ. ನಿನ್ನ ತಂದೆಗೆ ಎಷ್ಟು ದೊಡ್ಡ ಸಮಸ್ಯೆಲಿಂತ ಬಿಡುಗಡೆ ಕೊಟ್ಟಾನ, ನಿನ್ನ ತಂದೆ ಸೇವೆ ಮಾಡ್ತಾನ, ನಿನ್ನ ಕುಟುಂಬ ಸೇವೆ ಮಾಡ್ತಾ, ಅಷ್ಟು ಕುಟುಂಬ ನಿನ್ನ ಕುಟುಂಬದಾಗ ಬಲಪಡಿಸುವ ಆತನು ದೇವರು ನಿನ್ನ ಕುಟುಂಬದಲ್ಲೇ ವಾಸ ಮಾಡ್ತಾನ.
Amen. Hallelujah.
ನಿನ್ನ ಬಿಟ್ಟು ದೇವರು ದೂರಾಗೋ ದೇವರಲ್ಲ, ನಿನ್ನ ಕೈ ಹಿಡಿದು ನಡೆಸೋ ದೇವರು. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ ಮಾಡು.
Amen. ಫಿಲಿಪ್ಪಿಯವರಿಗೆ ಸ್ವಾಮಿ ಕರ್ತನೆ ಪ್ರಭುವಾಗಿ ಒಳ್ಳೆ ವಾಕ್ಯ ಕೊಟ್ಟಿದ್ದ ರಾಜ್ಯ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನ, ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆಂಬುದಾಗಿ ಸ್ವಾಮಿ ತಂದೆಯಾದ ದೇವ, ತಾವು ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲದಕ್ಕೂ ತಯಾರಾಗಿ ಸ್ವಾಮಿ.
ಏಸಪ್ಪ ಸ್ತೋತ್ರ, ಯೇಸು ಮಸಿಯ ಸ್ತೋತ್ರ, ಯೇಸು ಪ್ರಭುವ ಸ್ತೋತ್ರ, ತಂದೆ ಸ್ತೋತ್ರ, ಯೇಸು ಮಸಿಯ ಸ್ತೋತ್ರ, ಯೇಸು ಮಸಿಯ ಸ್ತೋತ್ರ, ಹೌದು ರಾಜ ಸ್ತೋತ್ರ, ಯೇಸು ಪ್ರಭು ಸ್ತೋತ್ರ,
ಯಾಕಂತಂದ್ರೆ ಬೆಳಕಾಗಿದ್ದೀನಿ, ಬೆಂಕಿಯಾಗಿದ್ದೀನಿ, ಭಯಂಕರ ಶೂರನಾಗಿದ್ದಿ, ಈ ಬಲದ ದೇವರಾಗಿದ್ದೀನಿ. ನಮ್ಮ ಮಕ್ಕಳಿಗೆ ಪ್ರತಿಯೊಬ್ಬರಿಗೆ ಬಲ ಕೊಟ್ಟು ನಡೆಸು ಕರ್ತನೆ.
ಸ್ತೋತ್ರ,
ಪ್ರತಿಯೊಬ್ಬರ ಜೀವನದಾಗ ಬಲವಾಗಿ ನಿನ್ನ ಕಾರ್ಯ ಮಾಡು. ಯಾಕಂದ್ರೆ ನಮ್ಮ ಬಲವು ನೀನೇ, ನಮ್ಮ ಶಕ್ತಿಯು ನೀನೇ.
ಯೇಸುವೇ ಸ್ತೋತ್ರ, ಯೇಸುವಿನ ಸ್ತೋತ್ರ,
ನಿನಗೆ ಅಡ್ಡ ಬಿದ್ದು ಈ ಪ್ರಾರ್ಥನೆ ಕರ್ತನೆ, ವಾಕ್ಯ ನೆರವೇರ್ಲಿ ಕರ್ತನೆ.
ಯೇಸು ಪ್ರಭು ಸ್ತೋತ್ರ,
ಪ್ರತಿಯೊಬ್ಬರ ಜೀವನದ ಈ ವಾಕ್ಯ ಬಲ ಪಡ್ತದಕ್ಕಾಗಿ ಸ್ತೋತ್ರವಾಗಲಿ, ಈ ವಾಕ್ಯ ನೆರವೇರ್ತದಕ್ಕಾಗಿ ಸ್ತೋತ್ರವಾಗಲಿ.
ಸ್ತೋತ್ರ.
ಈ ಸಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord, praise the Lord.